ಹೆಣ್ಣಿಗೆ ಬರೀ ಅನ್ಯಾಯನೇ ಆಗ್ತಾ ಇದೆ. ಬಡವ್ರ ಮಕ್ಕಳು ಬರೀ ಅತ್ಯಾಚಾರ ಆಗ್ತಾ ಇರೋದು, ಬಡವ್ರ ಮಕ್ಕಳು ಸಾಯ್ತಾ ಇದ್ದಾರೆ. ಅದೇ ಶ್ರೀಮಂತರ ಮಕ್ಕಳು ಯಾಕೆ ಸಾಯ್ತಾ ಇಲ್ಲ? soujanya ಪ್ರಕರಣ ಹದ್ಮೂರು ವರ್ಷ ಆಯ್ತು, ಇನ್ನೂ ನ್ಯಾಯ ಸಿಗ್ತಾ ಇಲ್ಲ, ಯಾಕೆ ಹೇಳಿ? ಹಾಗಾದ್ರೆ ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯನಾ? ಎಲ್ಲರೂ ಒಗ್ಗಟ್ಟಾಗಿ ಯುದ್ಧ ಮಾಡಿದ್ರೆ ಮಾತ್ರ ಗೆಲ್ಲಿಕ್ಕೆ ಸಾಧ್ಯ. ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ, ನ್ಯಾಯ ಕೊಡಿಸ್ಲೇಬೇಕು. ಇವತ್ತು ಈ ಹೆಣ್ಣಿಗಾಗಿರೋ ಅನ್ಯಾಯ ನಾಳೆ ನಮ್ಮ ಮಂಗಳಮುಖಿ ಸಮುದಾಯಕ್ಕೆ ಆಗ್ಬಾರ್ದು, ಯಾವ ಹೆಣ್ಣಿಗೆ ಆಗ್ಬಾರ್ದು, ಬಿಡೋದೇ ಇಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ, ಸೌಜನ್ಯಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ.
ಧರ್ಮಸ್ಥಳ soujanya ಅತ್ಯಾಚಾರ ಕೊಲೆ ಪ್ರಕರಣ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ?
ಆ ನನ್ನ ಅಭಿಪ್ರಾಯ ಏನಂತಂದ್ರೆ, ಹ್ಮ್ ಹೆಣ್ಣಿಗೆ ಬರೀ ಅನ್ಯಾಯನೇ ಆಗ್ತಾ ಇದೆ, ಬಡವ್ರ ಮಕ್ಕಳು ಬರೀ ಅತ್ಯಾಚಾರ ಆಗ್ತಾ ಇರೋದು. ಯಾಕೆ ರಕ್ಷಣೆ ಯಾಕೆ ಕೊಡ್ತಾ ಇಲ್ಲ? ಬಡವ್ರ ಹತ್ರ ಹಣ ಇಲ್ಲ ಅಂತ ಹೇಳಿ ಅತ್ಯಾಚಾರ ಆಗ್ಲಿ, ಇನ್ನೊಂದು ಮಗದೊಂದು ಮತ್ತೆ ಯುದ್ಧ ನಡೆಸ್ತಿದ್ದಾರೆ. ಹೇಗೆಪ್ಪ ಅಂತಂದ್ರೆ, ಈಗ ಒಂದು ಭಾಷಣ ಮುಖಾಂತರ ಈಗ ಬಡವ್ರ ಮಕ್ಕಳನ್ನ ಎತ್ತುಗಟ್ಟೋದು, ಹೋಗಿ ನೀವು ಹೋರಾಡಿ ಹಾಗೆ ಹೀಗೆ ಅಂತ ಹೇಳಿ ಜಾತಿನ ಮಧ್ಯದಲ್ಲಿ ತಂದು ಬಡವ್ರ ಮಕ್ಳು ಸಾಯ್ತಾ ಇದ್ದಾರೆ. ಅದೇ ಶ್ರೀಮಂತರ ಮಕ್ಳು ಯಾಕೆ ಸಾಯ್ತಾ ಇಲ್ಲ? ಶ್ರೀಮಂತರ ಮಕ್ಕಳು ಬೇರೆ ದೇಶದಲ್ಲಿ ಐಷಾರಾಮಿ ಬಂಗ್ಲೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯನಾ? ಅದೇ ರೀತಿ soujanya ಪ್ರಕರಣ, soujanya ಪ್ರಕರಣಕ್ಕೆ ಇನ್ನೂ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಯಾಕೆ ಹೇಳಿ? ಸೌಜನ್ಯನವರು ಒಂದು ಬಡ ಕುಟುಂಬದವರು ಅಂತ ಹೇಳಿ ತಾನೇ ಇದು ನ್ಯಾಯ ಸಿಗ್ತಾ ಇಲ್ಲ. ಅದೇ ಅವರು ಶ್ರೀಮಂತರಾಗಿದ್ರಂದ್ರೆ ನ್ಯಾಯ ಕೊಟ್ಟೆ ಕೊಡ್ತಿದ್ರು. ಇದೇ ಆಗ್ತಿರೋದು ನಮ್ಮ ದೇಶದಲ್ಲಿ. ಅನ್ಯಾಯನೇ ಹೆಚ್ಚಾಗ್ತಾ ಇದೆ. ಕಳ್ಳತನ, ದರೋಡೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ. ಆದ್ರಿಂದ ಇವೆಲ್ಲ ನಿಲ್ಬೇಕು. ಈಗ soujanya ಪ್ರಕರಣ ಹದ್ಮೂರು ವರ್ಷ ಆಯ್ತು, ಇನ್ನೂ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಹೇಳಿ? ಬಿಡೋದೇ ಇಲ್ಲ. ನಾವು ಹೋರಾಟ ಮಾಡೇ ಮಾಡ್ತೀವಿ, ಸೌಜನ್ಯಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ. ಇವತ್ತು ಸೌಜನ್ಯಗಾಗಿರೋದು ಪ್ರಕರಣ ನಾಳೆ ನಮ್ಗಾಗ್ಬಾರ್ದು. ಅದಕ್ಕೋಸ್ಕರ ನಾವು ಪ್ರತಿಯೊಬ್ರು, ನಾನು ಎಲ್ಲರ ಹತ್ರ ಬೇಡ್ಕೊಳ್ಳೋದು ಅಂದ್ರೆ, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಒಗ್ಗಟ್ಟಾಗಿ ಯುದ್ಧ ಮಾಡಿದ್ರೆ ಮಾತ್ರ ಗೆಲ್ಲಿಕ್ಕೆ ಸಾಧ್ಯ.
ಸರ್ಕಾರ ಈಗ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಹೈಕೋರ್ಟ್ ಆದೇಶ ಆಗಿದೆ. ಸರ್ಕಾರ ಸುಮ್ಮನೆ ಇದ್ದಾರೆ, ನೀವೇನ್ ಹೇಳ್ತೀರಾ ಸರ್ಕಾರಕ್ಕೆ?
ನಾನು ಸರ್ಕಾರ ಕೇಳಲಿಕ್ಕೆ ಅಂದ್ರೆ ಒಂದೇ, ಈಗ ಆ ಸಂತೋಷ್ ಅವರು ಸಂತೋಷ್ ಅವರು ಮಾಡ್ಲಾರ ತಪ್ಪಿಗೆ ಶಿಕ್ಷೆ ಅನುಭವಿಸ್ ಬಂದ್ರು. ಯಾಕೆ ಅನುಭವಿಸ್ ಬಂದ್ರು? ಶಿಕ್ಷೆ ಅನುಭವಿಸುವಾಗ ಅವ್ರ ಅಮ್ಮ ತೀರೋದ್ರು. ಯಾಕೆ ಅವ್ರ ಅಮ್ಮ ತೀರೋದಂದ್ರೆ, ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಊರು ಜನಗಳಾಗಿರ್ಬೋದು, ಅವ್ರ ಅಮ್ಮನಿಗೆ ಚುಚ್ಚು ಚುಚ್ಚಿ ಮಾತಾಡ್ತಾರೆ, ನಿನ್ ಮಗ ಅತ್ಯಾಚಾರಿ, ಇಂಥ ಮಕ್ಕಳು ಯಾಕೆ ಜನಿಸಿದ್ಯಾ, ಹಾಗೆ ಹೀಗೆ ಅಂತೇಳಿ ಅವ್ರಿಗೆ ತುಂಬಾ ಬೇಜಾರಾಗಿ ಎರಡು ವರ್ಷದಲ್ಲೇ ತೀರೋಗ್ತಾರೆ. ಸೌಜನ್ಯನಿಗೆ ಅವನು ಅನ್ಯಾಯ ಮಾಡಿಲ್ಲ, ಅವನು ಇಷ್ಟು ವರ್ಷ ಶಿಕ್ಷೆ ಅನುಭವಿಸ್ ಬಂದ, ಅವ್ರ ತಾಯಿನ ಕಳ್ಕೊಂಡ, ಅವ್ರ ಮನೆ, ಅವ್ರ ಸಂಸಾರನೇ ಕಳ್ಕೊಂಡ. ಯಾಕೆ ಆಗ್ತಿರೋದು? ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ, ನ್ಯಾಯ ಕೊಡಿಸ್ಲೇಬೇಕು. ನಾವು ಕೂಡ ಹೋರಾಟಗಾರರೇ. ಪ್ರತಿಯೊಬ್ರು ಆ, ನಮ್ಮ ಕರ್ನಾಟಕ ಅಂತ ತಿಳ್ಕೊಡಿ, ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹೋರಾಟ ಮಾಡ್ತಾ ಇದ್ದಾರೆ soujanya ಪ್ರಕರಣದಲ್ಲಿ. ನಾನು ಒಂದು ಮಂಗಳಮುಖಿಯಾಗಿ ನಾನು ಕೂಡ ಈ ಪ್ರತಿಭಟನೆಗೆ ಸಜ್ಜಾಗಿದ್ದೇನೆ, ನಮ್ಮ ಸಮುದಾಯ ಕೂಡ ಸಜ್ಜಾಗಿದೆ. ಯಾಕಂದ್ರೆ ಇವತ್ತು ಈ ಹೆಣ್ಣಿಗಾಗಿರೋ ಅನ್ಯಾಯ ನಾಳೆ ನಮ್ಮ ಮಂಗಳಮುಖಿ ಸಮುದಾಯಕ್ಕೆ ಆಗ್ಬಾರ್ದು, ಯಾವ ಹೆಣ್ಣಿಗೆ ಆಗ್ಬಾರ್ದು ಅಂತ ಹೇಳಿ ನಾವು ಕೂಡ ಹೋರಾಟ ಮಾಡ್ಲಿಕ್ಕೆ ಸಜ್ಜಾಗಿದ್ವಿ.
ಧನ್ಯವಾದ.
Thank you so much.